ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, 2025-26ಕ್ಕಾಗಿ ಮಂಡಳಿಯವರು SSLCಯಲ್ಲಿ ಪ್ರತಿ ವಿಷಯದಲ್ಲಿ 4 ಸೆಟ್ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ರಿಲೀಸ್ ಮಾಡಿದ್ದಾರೆ. ಸೊ ಇವತ್ತು ನಾಲ್ಕನೇ ಮಾಡೆಲ್ ಸೆಟ್ನ ಗಣಿತದ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಆಲ್ರೆಡಿ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡ್ತೀನಿ. SSLC 2025-26 ಈ ಒಂದು ಪ್ಲೇಲಿಸ್ಟ್ ಲಿಂಕಲ್ಲಿ ನಿಮಗೆ ಗಣಿತದ ಪಾಸಿಂಗ್ ಪ್ಯಾಕೇಜ್ಗಳು, ಮಾಡೆಲ್ ಕ್ವಶನ್ ಪೇಪರ್ಗಳು, ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳು ಕೂಡ ಲೈನ್ ಅಪ್ ಮಾಡ್ತಾರೆ, ಸಿಗ್ತದೆ. ಅದನ್ನು ನೋಡಿ ಅಂತ ಹೇಳ್ತಾ, ಖಂಡಿತವಾಗಿ ಇಲ್ಲಿಂದ ಪ್ರಶ್ನೆಗಳು ನಿಮಗೆ ಬರ್ತದೆ, ಪ್ಯಾಟರ್ನ್ ಕೂಡ ಗೊತ್ತಾಗ್ತದೆ. ಓಕೆನಾ? ಸೊ ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡುವ. ಫಸ್ಟ್ ಒನ್ ಇತ್ತು, P of x equal to x square minus 3 ಈ ಬಹುಪದೋಕ್ತಿಯ ಶೂನ್ಯತೆಗಳು ಏನು ಅಂತ ಕೇಳಿದರು. ಆಯ್ಕೆ ಬಿ √3 √3 m ಅಂತಕ್ಕಂಥದ್ದು, ಮೈನಸ್ √3 m ಅಂತಕ್ಕಂಥದ್ದು ಉತ್ತರದಲ್ಲಿ ನೀವು ಕೊಡಬೇಕು. ಎರಡನೇ ಪ್ರಶ್ನೆ, a1x plus b1y plus c1 is equal to 0, a2x plus b2y plus c2 is equal to 0. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯಲ್ಲಿ a1 divided by a2 is equal to b1 divided by b2 is not equal to c1 divided by c2. ಹಾಗಾದರೆ ಈ ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು ಎಂತಹವು ಅಂತ ಕೇಳಿದ್ದಾರೆ. ಆಯ್ಕೆ ಸಿ ಸಮಾಂತರ ರೇಖೆಗಳು ಅನ್ನೋದು ನೀವು ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ವರ್ಗ ಸಮೀಕರಣ ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಬಿ ಇದೆ, x x in the bracket x plus 1 is equal to 0. So ಇದು ಏನಪ್ಪ ಅಂದರೆ ಒಂದು ವರ್ಗ ಸಮೀಕರಣಕ್ಕೆ ಉದಾಹರಣೆ ಆಗ್ತದೆ. ಪ್ರಶ್ನೆ 4, ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳಾದರೆ ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ನ ಮಸ ಅ ಎಷ್ಟು ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಬಿ 1 ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ಕೊಡಬೇಕು. ಪ್ರಶ್ನೆ 5, ABCD ಅನ್ನೋದು ಒಂದು ಸಮಾಂತರ ಚತುರ್ಭುಜ. PU BCಯ ಮೇಲಿನ ಒಂದು ಬಿಂದು. ಈ DP ಮತ್ತು ABಗಳನ್ನು L S ಇದು ಐ ಬಿಂದುವಿನಲ್ಲಿ ಇವರು ಸಂಧಿಸುವಂತೆ ವೃದ್ಧಿ ಮಾಡಿದರೆ ಹಾಗಾದರೆ ಸರಿಯಾದ ಸಂಬಂಧ ಏನಾಗಿರ್ತದೆ ಅಂತ ಕೇಳಿದರೆ ಆಯ್ಕೆ A DP divided by PL is equal to AB divided by BL ಅಂತಕ್ಕದ್ದನ್ನು ಉತ್ತರದಲ್ಲಿ ಕೊಡಬೇಕು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಯಾವುದು ಅಂತ ಕೇಳಿದರು. Option C 30 is the right answer ಅಂತಕ್ಕದ್ದನ್ನು ನೀವು ಬರಿತೀರಿ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆ ಆಗಿರಬಹುದು ಅಂತ ಕೇಳಿದರೆ ಸೊ 0.7 is the ಸಂಭವನೀಯತೆ. ಇನ್ನು 6x 14 ಈ ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸನ ವ್ಯಾಲ್ಯೂ ಅನ್ನು ಕೇಳಿದ್ದಾರೆ. ಸೊ ಎಕ್ಸನ ಬೆಲೆ ಎಷ್ಟಾಗ್ತದಪ್ಪ ಅಂತಂದರೆ 10 ಅಂತಕ್ಕದ್ದನ್ನು ಉತ್ತರವನ್ನು ಇತ್ತು. ಇನ್ನು 1 ಮಾರ್ಕರ್ ಕ್ವಶನಲ್ಲಿ ಕೇಳಿದರು, a1x plus b1y plus c1 is equal to 0, a2x plus b2y plus c2 is equal to 0. ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸಿದರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದುತ್ತವೆ ಅಂತ ಕೇಳಿದ್ರು. ಕೇವಲ ಒಂದೇ ಒಂದು ಪರಿಹಾರವನ್ನು ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಅಲ್ಫಾ ಮತ್ತು ಬೀಟಾಗಳನ್ನು ಶೂನ್ಯತೆಗಳಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿಯ ಪಿ ಆಫ್ ಎಕ್ಸ್ ಅನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಏನು ಬರೀತೀರಿ? P of x is equal to x square minus alpha plus beta ಎಕ್ಸ್ ಪ್ಲಸ್ ಅಲ್ಫಾ ಬೀಟಾ ಅನ್ನೋದು ನಿಮ್ಮ ಉತ್ತರ ಆಗಬೇಕಿತ್ತು. ನೆಕ್ಸ್ಟ್ ಒನ್, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎಂ, ಸಾಮಾನ್ಯ ವ್ಯತ್ಯಾಸ 3. ಹಾಗಾದ್ರೆ 10ನೇ ಪದವನ್ನು ಕಂಡುಹಿಡಿಬೇಕಾಗಿತ್ತು. ಸೊ ಮೊದಲ ಪದ ಎಂ ಇದೆ, ಸಾಮಾನ್ಯ ವ್ಯತ್ಯಾಸನೂ ಕೂಡ 3 ಇದೆ. ಹಾಗಾದ್ರೆ 10ನೇ ಪದವನ್ನು ಕಂಡುಹಿಡಬೇಕು. ಸೊ 10ನೇ ಪದ ಏನಾಗ್ತದಪ್ಪ ಅಂದರೆ a10 is equal to m plus 27 is the right answer. ಏನಿಲ್ಲ, ಅಲ್ಲಿ ಏನು ಮಾಡಬೇಕಾಗಿತ್ತು? 10ನೇ ಪದ ಅಂದರೆ ಎನ್ ಜಾಗದಲ್ಲೆಲ್ಲ ಏನು ಮಾಡಬೇಕು? ಇದು a plus n minus 1 into ಡಿದಲ್ಲಿ ಎನ್ನಲ್ಲಿ 10 ಹಾಕಬೇಕು, ಎಮ್ಗೆ ಎಮ್ ಹಾಗೇ ಥರ ಇಡ್ರಿ. ಅವಾಗ ನಿಮ್ಗೆ ಏನಾಗ್ತದಪ್ಪ ಅಂದರೆ ಎಮ್ ಪ್ಲಸ್ 27 ಅನ್ನೋದು ಎ 10ರ ಬೆಲೆ ಸಿಗ್ತದೆ. ಎಸ್, ಮುಂದಿನ ಪ್ರಶ್ನೆ, ಮೂಲ ಬಿಂದುವಿನಿಂದ -3 4 ಬಿಂದುವಿಗೆ ಇರುವ ದೂರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಇಲ್ಲಿ ಹ್ಯಾಗೆ ಮಾಡಬೇಕಂದ್ರೆ ಮೂಲ ಬಿಂದು ಮತ್ತು -3 4 ಬಿಂದುವಿಗೆ ಇರೋ ದೂರದ ಸೂತ್ರ ಏನಾಗಿರ್ತದಪ್ಪ ಅಂದ್ರೆ d is equal to root x square plus y square. ಅಂದರೆ d is equal to root -3 whole square plus 4 square ಬರ್ತದೆ. ಅವಾಗ ಇದನ್ನು ಬಿಡಿಸಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಡಿ is equal to 5 ಮಾನಗಳು ಅಂತ ನೀವು ಬರೆದ್ರೆ ಆನ್ಸರ್ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಓಕೆ, ಸೊ ಇದರ ಬೆಲೆಯನ್ನು ಕೇಳಿದರು ಟ್ರಿಗ್ನೋಮೆಟ್ರಿಯಲ್ಲಿ. So tan A dot cot A minus cos A dot sec ಎದ ಬೆಲೆ ಅಂತ ಕೇಳಿದರು. ಸೊ ಏನಾಗ್ತದಪ್ಪ ಅಂದರೆ 0 is the right answer. ಮುಂದಿನ ಪ್ರಶ್ನೆ 14, ಅಂಚಿನ ಉದ್ದ 6 ಸೆಂಟಿಮೀಟರ್ ಇರುವ ಘನದ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಫಸ್ಟ್ ಘನದ ಘನಫಲ ಕಂಡುಹಿಡಿಯುವ ಸೂತ್ರ ಎ ಕ್ಯೂಬ್ ನಿಮಗೆ ಗೊತ್ತಿರಲಿ. ಅಂದರೆ ಎ ಎಷ್ಟಿದೆ? 6 ಹೇಳಿದಾರೆ, 6ನ್ನು 3 ಸಾರಿ ಗುಣಿಸ್ತೀರಿ. ಸೊ ಎಷ್ಟು ಬರ್ತದೆ? 216 cm square ಅಂತ ಬರ್ತದೆ. 15ನೇ ಪ್ರಶ್ನೆ, 6 ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ 4 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದೆ. ಅದೇ ಸಮಯದಲ್ಲಿ ಒಂದು ಕಟ್ಟಡ 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದರೆ ಆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸಿಂಪಲ್ ಆಗಿ ಬರಿಬೋದು, 6 divided by h is equal to 4 divided by 28. Then h is equal to 6 into 28 divided by 4. So h is equal to 6 into 7. So h is equal to ಎಷ್ಟಾಗ್ತದೆ? 42. ಈ ಗೋಪುರದ ಎತ್ತರ 42 meter is the right answer. ಪ್ರಶ್ನೆ 16, 7 ಸೆಂಟಿಮೀಟರ್ ತ್ರಿಜ್ಯ ಹೊಂದಿರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನಿಮಗೆ ಫಸ್ಟ್ ಗೊತ್ತಿರಬೇಕಪ್ಪ ಏನಪ್ಪ ಅಂದರೆ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಸೊ 4 pi r square ಅಂತ ಬರ್ತದೆ. ಸೊ ವ್ಯಾಲ್ಯೂ ತುಂಬ್ರಿ, ಪೈ ಬೆಲೆ 22 ಭಾಗಿಸಿ 7, ಎಸ್ ಆರ್ ಎಷ್ಟದ? 7ದ. ಸೊ 7 ಇಂಟು 7 ಅಂತ ಇಡ್ರಿ. ಸೊ ಅವಾಗ ಎಷ್ಟಾಗ್ತದಪ್ಪ ಅಂದ್ರೆ 616 cm square ಅನ್ನೋದು ಉತ್ತರದಲ್ಲಿ ಕೊಡಬೇಕಿತ್ತು. ನೆಕ್ಸ್ಟ್ 2 ಮಾರ್ಕ್ಸಲ್ಲಿತ್ತು, ಎರಡು ಅಂಕಿಯು ಎಷ್ಟು ಸಂಖ್ಯೆಗಳು 3ರಿಂದ ಭಾಗವಾಗುತ್ತವೆ ಎಂದು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಎರಡು ಅಂಕಿಯ ಎಷ್ಟು ಸಂಖ್ಯೆಗಳು 3ರಿಂದ ಭಾಗವಾಗ್ತವೆ ಅಂತ ಕೇಳಿದರು. ಅವಾಗ ನೀವು ಆರಾಮಾಗಿ ಬರಿಬೋದು, 12, 15, 18, 99 ಅಂತಕ್ಕದ್ದನ್ನು ಬರೀತಾ ಹೋಗ್ತೀರಿ. ಓನ್ಲಿ 3ರಿಂದ ಭಾಗ ಆಗ್ತವೆ, ಎರಡೇ ಅಂಕಿಗಳು ಇರಬೇಕು. ಅವಾಗ ನಮಗೆ ಎ 12 ಸಿಗ್ತದೆ, ಡಿ 15ರಾಗ 12 ಕಳೆದ್ರೆ 3 ಸಿಗ್ತದೆ, ಎನ್ ಎಷ್ಟದ? 99 ಅದ. ಅವಾಗ ನಾವು ಪದ ಎಷ್ಟಾಗಿರ್ತದಪ್ಪ ಅಂದ್ರೆ ಎನ್ 30 ಅಂತಕ್ಕಂಥದ್ದಾಗಿರ್ತದೆ ಅನ್ನೋದನ್ನು ಲೆಕ್ಕದಲ್ಲಿ ಬಿಡಿಸ್ಬೋದು. ಇನ್ನೊಂದು ಲೆಕ್ಕ ಇತ್ತು, 11, 15, 19, 23 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಅಂತ ಕೇಳಿದ್ದಾರೆ. ಸೊ ಪದಗಳ ಮೊತ್ತ ಅಂತಂದರೆ ನಾವು ಬಳಕೆ ಮಾಡ್ತಕ್ಕಂಥ ಸೂತ್ರ ಎಸ್ ಎನ್ ಸೂತ್ರ, ಓಕೆನಾ? ಎ 11 ಅದ, ಡಿ 4 ಅದ, ಎನ್ 20 ಅದ, ಎಸ್ 20ಯನ್ನು ಕಂಡುಹಿಡಬೇಕು. ಅವಾಗ n divided by 2 2 a plus n minus 1 into d ಸೂತ್ರವನ್ನು ಹಾಕ್ತೀರಿ. ಸೊ ಆವಾಗ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡ್ತೀರಿ. ಸೊ 980 ಅನ್ನೋದು ನಿಮ್ಮ ಉತ್ತರ ಏನಾಗಬೇಕಾಗಿತ್ತು ಫ್ರೆಂಡ್ಸ್, ಬಂದರೆ ಕಂಪ್ಲೀಟ್ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಕೆನ ಯಾವ ಬೆಲೆಗೆ k x square plus 6x plus 1 is equal to 0 ಈ ಸಮೀಕರಣದ ಮೂಲಗಳು ಸಮವಾಗಿದ್ದಾವೆ ಅಂತ ಕೇಳಿದ್ದಾರೆ. ಮೊದಲು ಬರ್ಕೊಡ್ರಿ, k x square plus 6x plus 1 is equal to 0. ಇಲ್ಲಿ ಎ ಕೆ ಅದ, ಬಿ ಆರ್ ಅದ, ಸಿ ಒಂದದ. So b square minus 4ac ಹಾಕ್ತೀರಿ. ಅವಾಗ ಬೆಲೆ ಎಷ್ಟು ಬರ್ತದಪ್ಪ ಅಂದರೆ ಕೆ ಅಂದ್ರೆ 9 ಅಂತಕ್ಕಂಥ ಉತ್ತರವನ್ನು ಬರಬೇಕು. ಇನ್ನೂ ಒಂದು ಲೆಕ್ಕ ಇದೆ, x square minus 3x minus 10 is equal to 0 ಈ ವರ್ಗ ಸಮೀಕರಣದ ಮೂಲ ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಅವಾಗ ಸಮೀಕರಣ ಬರ್ಕೋತೀರಿ. Yes, x square minus 3x minus 10 is equal to 0. ಆವಾಗ ಎಕ್ಸ್ ಮೈನಸ್ 5 ಅನ್ನೋದನ್ನು ಕಾಮನ್ ಆಗಿ ತೆಗಿತೀರಿ. ಅವಾಗ ನಮಗೆ ಏನಾಗ್ತದಪ್ಪ ಅಂದರೆ ಎಕ್ಸ್ನ ವ್ಯಾಲ್ಯೂಗಳು ಬರ್ತಾವೆ. ಎಕ್ಸ್ ಅನ್ನೋದು 5 ಅಥವಾ ಎಕ್ಸ್ ಅನ್ನೋದು -2 ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದರೆ ಕಂಪ್ಲೀಟ್ ಆಗಿ ಬರ್ತದೆ. ಮುಂದಿನ ಪ್ರಶ್ನೆ, 5 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ ಅಂತ ಕೇಳಿದ್ದಾರೆ. ಸೊ ಯಾವ ಥರನಾಗಿ ಸಾಧಿಸಬೇಕು? ಮೊದಲು ಭಾಗಲಬ್ಧ ಸಂಖ್ಯೆ ಅಂತ ಊಹಿಸ್ಕೊಳ್ಬೇಕು, ಆಮೇಲೆ ಸಹ ವಿಭಾಜ್ಯಗಳು ತಗೋಬೇಕು, ಮರು ಜೋಡಣೆ ಮಾಡ್ಕೊಳ್ಬೇಕು, ಆಮೇಲೆ ಅದನ್ನು ಪ್ರೂವ್ ಮಾಡಿದಾಗ ಲಾಸ್ಟ್ ಏನು ಬರ್ತದಪ್ಪ ಅಂದ್ರೆ 5 ಮೈನಸ್ √2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅನ್ನೋದನ್ನು ಪ್ರೂವನ್ನು ಮಾಡ್ತೀರಿ. ಮುಂದಿನ ಪ್ರಶ್ನೆ, ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ ಅಂತ ಕೇಳಿದರು. 3x minus 5 is equal to 3x minus y is equal to 15, 2x minus y is equal to 5. So y y ಹೋದಾಗ ಒಟ್ಟಾರೆ 5x ಮತ್ತು ಎಷ್ಟು ಉಳಿತದ? 20 ಉಳಿತದ. ಆವಾಗ 5 ಇಲ್ಲಿ ಉಳಿದಿದ್ದು ಎಕ್ಸ್ ಉಳಿತು, ಇಲ್ಲಿ ಉಳಿದಿದ್ದು 10 ಉಳಿತು. ಸೊ ಟೋಟಲ್ ಏನಾಗ್ತದಪ್ಪ ಅಂದರೆ ಎಕ್ಸ್ನ ವ್ಯಾಲ್ಯೂ 10 ಅಂತ ಬರ್ತದೆ. ಅವಾಗ ಇದೇ ಎಕ್ಸ್ನ ವ್ಯಾಲ್ಯೂವನ್ನು ಏನು ಮಾಡಬೇಕು? ಸಮೀಕರಣ ಎರಡರಲ್ಲಿ ತುಂಬಿದಾಗ ನಮಗೆ ವೈ ವ್ಯಾಲ್ಯೂ ಬರ್ತದೆ. So 2x minus y equal to 10ದಲ್ಲಿ ಎಕ್ಸನ್ನು ತುಂಬ್ರಿ, 2 ಗುಣಿಸು 10 ಮೈನಸ್ 5 5. ಅದನ್ನು ಲೆಕ್ಕ ಹಾಕಿದಾಗ ನಮಗೆ 15 ಅನ್ನೋದು ಉತ್ತರ ಏನಾಗ್ತದಪ್ಪ ಅಂದರೆ ಸಿಗ್ತದ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ, ಎ 4 6 ಬಿ ಎಕ್ಸ್ ವೈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳು 6 5 ಆದರೆ ಈ ಬಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಆರಾಮಾಗಿ ಮೊದಲು ಏನು ಮಾಡ್ಕೋತೀರಪ್ಪ ಅಂದ್ರೆ ಸೂತ್ರ ಗೊತ್ತದ, P x y x one plus x two divided by 2, y one plus y two divided by 2. ಅದರಲ್ಲಿ ಎಕ್ಸ್ ಅಂದರೆ 6 ಅದ, ವೈ ಅಂದರೆ 5 ಅದ, ಎಕ್ಸ್ ಒನ್ 4 ಅದ, ಎಕ್ಸ್ ಟು ಎಕ್ಸ್ ಅದ, ವೈ ಒನ್ 6 ಅದ, ವೈ ಟು ವೈ ಅದ. ಸೊ ಅದನ್ನು ನೀವು ಹಾಕಿ ಲೆಕ್ಕವನ್ನು ಮಾಡಿದಾಗ ಸೊ ಎಕ್ಸ್ ವೈ ಎಷ್ಟಾಗ್ತದೆ? 8 4 ಅನ್ನೋದು ಉತ್ತರವನ್ನು ನಿಮ್ಮದು ಕೊಡಬೇಕು. ಮುಂದಿನ ಪ್ರಶ್ನೆ, ಎರಡು ಸಂಖ್ಯೆಗಳ ಗುಣಲಬ್ಧ 2366 ಮಸ 13, ಅವುಗಳ ಲಸವನ್ನು ಕಂಡುಹಿಡಬೇಕು. ಒಂದು ಸಂಖ್ಯೆ 90 ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಬೇಕು. ಸೊ ಇದು h into l is equal to a into b ಪ್ಯಾಟರ್ನಲ್ಲಿ ಬರ್ತದೆ. ಸೊ ಅದನ್ನು ಬರಿತೀರಿ. ಸೊ ಒಟ್ಟಾರೆ ಉತ್ತರ ಎಷ್ಟು ತೋರಿಸಬೇಕು? ಬಿ 26 ಅಂತ ತೋರಿಸಿದ್ರೆ ಆನ್ಸರ್ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ ವಿಕರ್ಣದ ಅಳತೆ ಎ ಕೋನದ ಅಭಿಮುಖ ಬಾಹುವಿನ ಎರಡರಷ್ಟಿದೆ. ಹಾಗಾದರೆ ಕಾಸ್ ಎದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. So very simple, √3 divided by 2 ಅಂತ ಬರ್ತದೆ. ಆಲ್ರೆಡಿ ಕೋನಗಳ ಅನುಪಾತ ಅಂತ ಒಂದು ಕೋಷ್ಟಕ ಇದೆ, ಅದನ್ನು ನೋಡಿಕೊಂಡ್ರೆ ನಿಮಗೆ ಇಲ್ಲಿಂದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡಿತೀರಿ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಬಿಯು ವ್ಯಾಸವಾಗಿದೆ. ಎ ಪಿಯು ಎ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ. ಕೋನ OCB is equal to 25 degree ಆದರೆ ಕೋನ ಎ ಪಿ ಬಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಇದನ್ನು ಬಹಳ ಸಿಂಪಲ್ ಅದ. ಸೊ ಈ ಥರನಾಗಿರ್ತಕ್ಕಂಥದ್ದು ನೀವು ಕೋನ OCB 25 degree ಆದರೆ OB is equal to OC ಆಗಿರ್ತದೆ. ಆಮೇಲೆ OBC is equal to OCD, ಇವೆರಡೂ ಕೋನ 25 ಡಿಗ್ರಿ ಆಗಿರ್ತವೆ. Because Tribhuja OBC ಅನ್ನೋದು ಒಂದು ಸಮದ್ವಿಬಾಹು ತ್ರಿಭುಜ. ಸೊ ಅವಾಗ ನಾವೇನು ಹೇಳ್ಬೋದು, ಕೋನ APB 65 degree ಆಗ್ತದೆ ಅನ್ನೋದನ್ನು ಪ್ರೂವನ್ನು ಮಾಡ್ಬೋದು. ಇನ್ನು 3 ಮಾರ್ಕ್ಸಲ್ಲಿ ಕೇಳಿದರು, ಅಲ್ಫಾ ಮತ್ತು ಬೀಟಾಗಳು P of x is equal to x square plus 3x plus 2 ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳಾದರೆ alpha cube beta plus alpha beta ಕ್ಯೂಬ್ನ ಬೆಲೆಯನ್ನು ಕಂಡುಹಿಡಲಿಕ್ಕೆ ಕೇಳಿದರು. ಫಸ್ಟ್ ಬರ್ಕೋತೀರಿ, P of x is equal to x square plus 3x plus 2. ಇಲ್ಲಿ ಎ ಒಂದದ, ಬಿ ಮೂರದ, ಸಿ ಎರಡದ. ಸೊ ಅವಾಗ ಶೂನ್ಯತೆಗಳ ಮೊತ್ತವನ್ನು alpha plus beta is equal to minus b divided by a, ಅಂದರೆ ಮೈನಸ್ ಬಿ ಬರ್ತದೆ. ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ ಅಂದ್ರೆ alpha into beta is equal to c divided by a. ಅದು ಏನಾಗ್ತದಪ್ಪ ಅಂದ್ರೆ 2 ಅಂತ ಬರ್ತದೆ. ಅವಾಗ ಇದು ವ್ಯಾಲ್ಯೂ ಏನಾಗಿರ್ತದೆ, 10 ಅಂತ ಆಗ್ತದೆ. ಸೊ ಇದನ್ನು ಕೂಡ ನೀವು ಬಿಡಿಸ್ಬೋದು. ಮುಂದಿನ ಪ್ರಶ್ನೆ, ಎ ಬಿ ಮತ್ತು ಸಿ ಡಿ ರೇಖಾಖಂಡಗಳು ಓ ಬಿಂದುವಿನಲ್ಲಿ ಛೇದಿಸ್ತವೆ. ಎ ಸಿ ಸಮಾಂತರ ಡಿ ಬಿ ಆಗುವಂತೆ ಎ ಸಿ ಮತ್ತು ಡಿ ಬಿಗಳನ್ನು ಸೇರಿಸಿದೆ. ಹಾಗಾದರೆ AO divided by AC is equal to BO divided by BD ಅಂತ ಸಾಧಿಸ್ರಿ ಅಂತ ಕೇಳಿದ್ದಾರೆ. ಸೊ ಏನು ಬರಿಬೋದು, ತ್ರಿಭುಜ ACO ಮತ್ತು ತ್ರಿಭುಜ BDOಗಳಲ್ಲಿ ಕೋನ CAO is equal to ಕೋನ DBO, ಕೋನ ACO is equal to ಕೋನ BDO. ಅದನ್ನು ಶೃಂಗಾಭಿಮುಖ ಕೋನಗಳಂತ ಹಾಕಿದಾಗ ಸೊ ನಮ್ಗೆ ಏನಾಗ್ತದಪ್ಪ ಅಂದರೆ ವ್ಯಾಲ್ಯೂಗಳು ಅದರಲ್ಲಿ ಸಿಗ್ತದೆ. ಇನ್ನು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಏನಪ್ಪ ಅಂದರೆ ಪ್ರಮೇಯ ಇದೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬಾನೇ ಇರ್ತದೆ ಅಂತ ಸಾಧಿಸಲಿಕ್ಕೆ ಕೇಳಿದರು. ಇದನ್ನು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಇನ್ನು ಟ್ರಿಗ್ನೋಮೆಟ್ರಿಯಲ್ಲಿ ಲೆಕ್ಕಗಳಿದ್ದಾವೆ. ಸೊ 28ರಲ್ಲಿ ಸೊ ಅದು ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ 3 ಮಾರ್ಕ್ಸಿಗೆ ಕೇಳ್ತಾರೆ. ಸೊ ಫಸ್ಟ್ ಇದು ನೋಡಿ, sine A plus cosec A whole square plus cos A plus sec A whole square is equal to 7 plus tan square A plus cot square A ಅಂತ ಸಾಧಿಸಿ ಅಂತ ಕೇಳಿದರೆ, ಸೊ ಈ ಥರ ನೀವೇನು ಮಾಡಬೇಕಾಗಿತ್ತು, ಸಾಧಿಸಿದರೆ ನಿಮಗೆ 3 ಮಾರ್ಕ್ಸ್ ಕೊಡ್ತಾರೆ. ಇನ್ನು ಅದರಲ್ಲೇ ಇನ್ನೊಂದು ಪ್ರಶ್ನೆ ಇತ್ತು ನೋಡಿ, ಮೌಲ್ಯೀಕರಿಸಿ ಅಂತ ಕೇಳಿದ್ದಾರೆ. ಸೊ ಇದು ಮೌಲ್ಯೀಕರಿಸಿದ ಉತ್ತರ ಇತ್ತು. ಇಷ್ಟೇ ಮೂರೇ ಸ್ಟೆಪ್ ಇದ್ದಾವೆ. ಸೊ 3 ಸ್ಟೆಪ್ಗೆ 3 ಮಾರ್ಕ್ಸ್ ನಿಮ್ಗೆ ಆರಾಮಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇನ್ನು 2 -2 -7 4 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ಅವಾಗ ನೀವೇನು ಮಾಡಬೇಕು? ಒಂದು ಈ ಥರ ಗೆರೆ ಹಾಕಿ ಎ ಬಿ ಆಗ್ತದೆ, ಪಿ ಕ್ಯೂಗಳನ್ನು ಗುರುತಿಸ್ತೀರಿ. ಆಮೇಲೆ ಅದನ್ನು ತ್ರೈಭಾಜಕ ಬಿಂದು ಅಂತ ಗುರುತಿಸಿ, ಸೊ ಇದರಲ್ಲಿ P X Y m1 x2 plus m2 x1 divided by m1 plus m2 m1 y2 plus m2 y1 divided by m1 plus m2 ಅಂತ ಸೂತ್ರ ಹಾಕಿದಾಗ ಸೊ ವ್ಯಾಲ್ಯೂ -1 ಮತ್ತು 0 ಏನಾಗ್ತದಪ್ಪ ಅಂದ್ರೆ ತೋರಿಸ್ತದೆ. ಓಕೆನಾ? ಸೊ ಇಷ್ಟು ಲೆಕ್ಕ ಇತ್ತು. ಸೊ ಇಲ್ಲಿ ಇನ್ನೊಂದು ಲೆಕ್ಕವನ್ನು ಕೊಟ್ಟಿದ್ದಾರೆ ಅವರು. ಏನಿದೆ? ಎ 1 5, ಬಿ 2 4, ಸಿ 9 -3 ಬಿಂದುಗಳು ಸರಳ ರೇಖಾಗತವಾಗಿವೆ ಎಂದು ದೂರ ಸೂತ್ರದ ಸಹಾಯದಿಂದ ಸಾಧಿಸಲಿಕ್ಕೆ ನಿಮಗೆ ಕೇಳಿದರು. ಸೊ ವೆರಿ ಸಿಂಪಲ್ ಅದ. ಸೊ ಬರ್ಕೊಡ್ರಿ, ಎ ಬಿ ನಡುವಿನ ದೂರ AB is equal to root x square minus x1 whole square plus y2 minus y1 whole square. ಓಕೆನಾ? ಅವಾಗ ಇಲ್ಲಿ ಎ 1 5 ಅಂದರೆ x1 y1 ಬರ್ತದೆ, ಬಿ 2 4 x2 y2 ಬರ್ತದೆ. ಅವಾಗ ಎ ಬಿ ಸಿಗ್ತದೆ. ಎ ಬಿ ಎಷ್ಟು ಬಂತು? √2 ಬರ್ತದೆ. ಬಿ ಸಿ ಎಷ್ಟು? 7 √2 ಬರ್ತದೆ. √2 ಎಷ್ಟಾಗ್ತದೆ? ಎ ಸಿ ಎಷ್ಟಾಗ್ತದೆ? 8 √2 ಆಗ್ತದೆ. ಸೊ ಹೀಗಾಗಿ ಇವು ಸರಳ ರೇಖಾಗತವಾಗಿದ್ದಾವೆ ಅನ್ನೋದನ್ನು ನೀವು ಏನು ಮಾಡ್ಬೋದಾಗಿತ್ತು? ಬರೀಬಹುದು. ಮುಂದಿನ ಪ್ರಶ್ನೆ, ಲೋಹದ ತಂತಿಯ ಅಂಚುಗಳ ನಡುವೆ ಬಟ್ಟೆಯನ್ನು ಇಟ್ಟು ತಯಾರಿಸಲಾದ ಕೈ ಬೀಸಣಿಗೆಯು ಚಿತ್ರದಲ್ಲಿ ತೋರಿಸಿದಂತೆ ವೃತ್ತ ತ್ರಿಜ್ಯಾಂತರ ಖಂಡದ ಆಕಾರದಲ್ಲಿದೆ. ಅದರ ತ್ರಿಜ್ಯ 21 ಸೆಂಟಿಮೀಟರ್ ಮತ್ತು ಕೋನ 120 ಡಿಗ್ರಿ ಆಗಿದೆ. ಈ ಬೀಸಣಿಗೆಗೆ ಉಪಯೋಗಿಸಿದ ಬಟ್ಟೆಯ ವಿಸ್ತೀರ್ಣ ಮತ್ತು ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಇಲ್ಲಿ ಸಿಂಪಲ್ ಆಗಿ ನೀವು ಏನು ಮಾಡ್ಬೋದಪ್ಪ ಅಂತಂದರೆ, ಸೊ ಮೊದಲು ಉಪಯೋಗಿಸಿದ ಬಟ್ಟೆಯ ವಿಸ್ತೀರ್ಣ ತಗೊಳ್ರಿ, theta divided by 360 into pi r square ಬರ್ತದೆ. ಸೊ ಅವಾಗ ಈ ಸೂತ್ರವನ್ನು ಹಾಕಿದಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ 86 ಸೆಂಟಿಮೀಟರ್ ಅನ್ನೋ ಉತ್ತರವನ್ನು ನೀವು ತೋರಿಸ್ಬೇಕಿತ್ತು. ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಅದರಲ್ಲಿನೇ 1:5 ಮತ್ತು ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆದರೆ ಈ ಎ ಬಿ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಅವಾಗ ನೀವೇನು ಬರಿಬೋದು? ವೃತ್ತಖಂಡದ ವಿಸ್ತೀರ್ಣ ಅನುಪಾತ ವೃತ್ತದ ವಿಸ್ತೀರ್ಣ ಈಕ್ವಲ್ ಟು 1:5. ಅವಾಗ theta divided by 360 into pi r square divided by pi r square equal to 1 divided by pi ಅಲ್ಲಿ ಹಾಕ್ತೀರಿ. ಆಮೇಲೆ ವೃತ್ತ ಕಂಸದ ಉದ್ದವನ್ನು ಲೆಕ್ಕ ಹಾಕಬೇಕು. ಓಕೆ, ಆವಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ 44 divided by 5 centimetre ಅಂತ ಉತ್ತರವನ್ನು ನೀವು ತೋರಿಸ್ಬೇಕು. ಇನ್ನು ಸಂಭವನೀಯತೆಯ ಪ್ರಶ್ನೆ ಇದೆ. ಕುಂದಿಲ್ಲದ 3 ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿದಾಗ ಕನಿಷ್ಠ 2 ಸಿರಗಳನ್ನು ಪಡೆಯುವ, ಕನಿಷ್ಠ 2 ಪುಚ್ಚಗಳನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ಮೊದಲಿಗೆ ನೀವು ಬರೀಬೇಕು ಎಷ್ಟು ಎಚ್ ಹೆಡ್ ಬರ್ತದೆ, ಎಷ್ಟು ಹೆಡ್ ಟೇಲ್ ಬರ್ತದೆ, ಎಷ್ಟು ಟೇಲ್ ಟೇಲ್ ಬರ್ತದೆ. ಆವಾಗ ನಾವು ಎಲ್ಲ ಕೊಂಡಿಡಿದಾಗ ಎನ್ ಆಫ್ ಎಸ್ 8 ಬರ್ತದೆ. ಸೊ ಫಸ್ಟ್ ಕೇಳಿದ್ದಾರೆ ಅದರದ್ದು 4 ಬರಬೇಕು, ಸೆಕೆಂಡಲ್ಲಿ ಬರೀತಿದ್ರೆ 1 ಡಿವೈಡೆಡ್ ಬೈ 2, ಥರ್ಡಲ್ಲಿ ಕೇಳಿದ್ರು 7 ಡಿವೈಡೆಡ್ ಬೈ 8 ಅಂತಕ್ಕಂಥ ಉತ್ತರವನ್ನು ನೀವು ತೋರಿಸ್ಬೇಕಿತ್ತು. ಇನ್ನು ನೆಕ್ಸ್ಟ್ 32ದಲ್ಲಿ ಇರ್ತಕ್ಕಂಥ ಉತ್ತರ, ಎ ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆಯ ಅವಧಿ ಬಿ ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆಯ ಅವಧಿಗಿಂತ 6 ಗಂಟೆ ಹೆಚ್ಚಾಗಿದೆ. ಅವರಿಬ್ಬರು ಇನ್ನೂ 4 ಗಂಟೆಗಳ ಕಾಲ ಹೆಚ್ಚು ಬಾಹ್ಯಾಕಾಶ ನಡಿಗೆ ಕೈಗೊಂಡರೆ ಅವರ ಬಾಹ್ಯಾಕಾಶ ನಡಿಗೆಯ ಅವಧಿಗಳ ಗುಣಲಬ್ಧ 720 ಗಂಟೆ. ಹಾಗಾದರೆ ಎ ಮತ್ತು ಬಿ ಖಗೋಳಯಾನಿಗಳ ಬಾಹ್ಯಾಕಾಶ ನಡಿಗೆಯ ಅವಧಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಆವಾಗ ನೀವು ಅದನ್ನು ಏನು ಮಾಡ್ಕೋಬೇಕಪ್ಪ ಅಂತಂದ್ರೆ ಸಮೀಕರಣವನ್ನು ರೆಡಿ ಮಾಡ್ಕೋಬೇಕು. ಈ ಸಮೀಕರಣ ರೆಡಿ ಮಾಡಿದಾಗ ಆವಾಗ ಸೂತ್ರಗಳನ್ನು ಹಾಕಿ ಮಾಡಿದಾಗ ಸೊ ಎಷ್ಟು ಉತ್ತರ ಬರ್ತದಪ್ಪ ಅಂತಂದ್ರೆ ಬಿ ಖಗೋಳಯಾನಿದು 20 ಬರ್ತದೆ. ಎ ಖಗೋಳಯಾನಿದು ಎಷ್ಟು ಬರ್ತದೆ? 26 ಗಂಟೆ ಅಂತ ಬರ್ತದೆ. ಇಷ್ಟು ನೀವು ಸಮೀಕರಣವನ್ನು ರೆಡಿ ಮಾಡಿ ಲೆಕ್ಕವನ್ನು ಹಾಕಬೇಕು. ಇನ್ನು ಸರಾಸರಿ ಕಂಡುಹಿಡಿಯಲಿಕ್ಕೆ ಕೇಳಿದರು. ವರ್ಗಾಂತರ ಮತ್ತು ಆವೃತ್ತಿ ಅದ. ಸೊ 1 10ರದು ವರ್ಗಾಂತರ ಆವೃತ್ತಿದು ಆಲ್ರೆಡಿ ನಾನು ಎಕ್ಸ್ ಐ ಮತ್ತು ಎಫ್ ಎಕ್ಸ್ ಅಂತ ಕೊಟ್ಟಿದ್ದೀನಿ. ಅದನ್ನು ಕೂಡ ಡೈರೆಕ್ಟಾಗಿ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡಿ. ಇನ್ನು ಮಧ್ಯಾಂಕ ಕೇಳಿದರು. ಸೊ ಮಧ್ಯಾಂಕದಲ್ಲಿ ಮೇಲ್ಮಿತಿ ಕೆಳಮಿತಿಗಳನ್ನೆಲ್ಲ ಗುರುತಿಸಿ ಸೂತ್ರ ಹಾಕಿ ಅದರ ತುಂಬಿದಾಗ ಸೊ 270 ಅನ್ನೋದು ಮಧ್ಯಾಂಕ ಬರ್ತದೆ. ಓಕೆನಾ? ಇನ್ನು 4 ಮಾರ್ಕರ್ ಕ್ವಶನ್ಸ್ ನೋಡಿ, ಸಮಾಂತರ ಶ್ರೇಣಿ ಮೇಲೆ ಇತ್ತು. ಸೊ ಇಷ್ಟು ಈ ವಿಡಿಯೋದಲ್ಲಿ ಇತ್ತು ಅಂತ ಹೇಳ್ತಾ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಏಕೆಂದರೆ ನಾನು ಇನ್ನೂ ಭಾಳಷ್ಟು ವಿಡಿಯೋಗಳನ್ನು ನಿಮಗಾಗಿ ಕೊಡಬೇಕು, ಅದಕ್ಕೆ ನನಗೂ ಕೂಡ ಟೈಮ್ ಬೇಕು ಫ್ರೆಂಡ್ಸ್. ಇದರದ್ದು ಡ್ರೈವಲ್ಲಿ ನಾನು ಕೊಡ್ತೀನಿ. ಸೊ ಅಲ್ಲಿಂದ <coughs> ಪ್ರಶ್ನೆಗಳು ಸಿಗ್ತದೆ. ಪ್ರಮೇಯ ಇದೆ ನೋಡಿ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗ ಮಾಡ್ತದೆ ಅಂತ ಸಾಧಿಸಿ ಅಂತ ಕೇಳಿದರು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಓಕೆನಾ? ಅಥವಾ ಇನ್ನೊಂದು ಇದು ಪ್ರಶ್ನೆ ಕೇಳಿದ್ದಾರೆ. ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರು ಬಾಹುಗಳು ಮತ್ತೊಂದು ತ್ರಿಭುಜದ ಮೂರು ಬಾಹುಗಳೊಡನೆ ಸಮಾನುಪಾತ ಹೊಂದಿದ್ದರೆ, ಅಂದರೆ ಅನುಪಾತ ಒಂದೇ ಆಗಿದ್ದರೆ ಅವುಗಳ ಅನುರೂಪ ಕೋನಗಳು ಸಮಾನೇ ಇರ್ತವೆ ಮತ್ತು ಅದರಿಂದ ಆ ಎರಡು ತ್ರಿಭುಜಗಳು ಸಮರೂಪಿ ಇರ್ತವೆ ಅಂತ ಸಾಧಿಸಿ ಅಂತ ಕೇಳಿದರು. ಈ ಥರದ ಪ್ರಶ್ನೆಗಳು ಬರ್ತದೆ. ಸೊ ಅದನ್ನು ಕೂಡ ನೀವು ಚೆನ್ನಾಗಿ ಏನು ಮಾಡಿಯಪ್ಪ ಅಂತಂದರೆ ಕಂಡುಹಿಡಿದ್ರೆ ಅಂಕಗಳು ನಿಮಗೆ ಸಿಗ್ತದೆ. ಗ್ರಾಫ್ ಕ್ವಶನ್ ಇತ್ತು. X plus 2y is equal to 6, x plus y is equal to 7 ಎರಡಿದೆ. ಸೊ ಅದನ್ನು ಕೂಡ ಗ್ರಾಫ್ ಈ ಥರನಾಗಿರ್ತಕ್ಕಂಥ ನೀವೇನು ಮಾಡಬೇಕಾಗಿರ್ತದ ಬರ್ತದೆ, ಅದನ್ನೇ ಬಿಡಿಸ್ರಿ. ಇನ್ನು ಲಾಸ್ಟ್ 32ರಲ್ಲಿ ಒಂದು ಪ್ರಶ್ನೆ ಐತೆ, ಟ್ರಿಗ್ನೋಮೆಟ್ರಿ ಮೇಲೆ ಸಂಬಂಧಪಟ್ಟಂತೆ ಗೋಪುರದ ಮೇಲೆ ಪ್ರಶ್ನೆ ಇದೆ. ಸೊ ಅದನ್ನು ಕೂಡ ಉತ್ತರಗಳಲ್ಲಿ ಸ್ವಲ್ಪ ನೋಡ್ಕೋಬೇಕು. ಇನ್ನು ಲಾಸ್ಟ್ ಘನದ ಮೇಲ್ಮೈ ವಿಸ್ತೀರ್ಣಗಳ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇದೆ. ಎರಡು ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾರೆ, ಎರಡರಲ್ಲಿ ನಿಮಗೆ ಒಂದು ಬಿಡಿಸ್ಲಿಕ್ಕೆ ಹೇಳಿದರು, ಅದನ್ನು ಚೆನ್ನಾಗಿ ಪ್ರಿಪೇರ್ ಮಾಡಿ. ಓಕೆನಾ? ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಇಲ್ಲಿ ಅವರಿಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಇನ್ನೂ ನಿಮಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳ ವಿಡಿಯೋದೊಂದಿಗೆ. Until take care friends, bye.